ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ನಟ ದರ್ಶನ್ ಅನ್ನ ವಿಚಾರಣೆ ಒಳಪಡಿಸಲಾಗಿದೆ. ವಿಚಾರಣೆಯನ್ನ ಮಾಡಲಾಗ್ತದೆ. ಈಗಾಗಲೇ ಒಂದು ಸುತ್ತು ಡಿಸಿಪಿ ಗಿರೀಶ್ ಅವರಿಂದ ವಿಚಾರಣೆಯನ್ನ ಮಾಡಲಾಗಿರುವಂತದ್ದು. ಗಿರೀಶ್ರಿಂದ ವಿಚಾರಣೆಯನ್ನ ಮಾಡಲಾಗಿದೆ ಡಿಸಿಪಿಯಿಂದ. ನನಗೂ ಕೊಲೆಗೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರಂತೆ ನಟ ದರ್ಶನ್. ನನಗೂ ಕೊಲೆಗೂ ಸಂಬಂಧ ಇಲ್ಲ ಅನ್ನುವಂತ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ, ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು ವಿಚಾರಣೆಯ ಸಂದರ್ಭದಲ್ಲಿ. ಆರೋಪಿಗಳ ಜೊತೆ ದರ್ಶನ್ ಸಂಪರ್ಕದ ಸಿಡಿಆರ್ ದಾಖಲೆಯನ್ನ ಮುಂದಿಟ್ಟು ತನಿಖೆಯನ್ನ ಮಾಡಲಾಗ್ತದೆ. ಯಾರೆಲ್ಲ ಅರೆಸ್ಟ್ ಆಗಿದ್ದಾರಲ್ಲ ಆರೋಪಿಗಳು, ಅವರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ರು ನಟ ದರ್ಶನ್. ಆ ಸಿಡಿಆರ್ ದಾಖಲೆಯನ್ನ ಮುಂದಿಟ್ಟು ತನಿಖೆಯನ್ನ ಮಾಡಲಾಗ್ತದೆ. ಕಾಲ್ ಡೀಟೇಲ್ ರೆಕಾರ್ಡ್ ಸಿಡಿಆರ್ ಅಂದ್ರೆ ಅದರ ದಾಖಲೆಯನ್ನ ಮುಂದಿಟ್ಟು ತನಿಖೆಯನ್ನ ಮಾಡಲಾಗ್ತಾ ಇದೆ. ನಿಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂದ್ರೆ ಯಾಕೆ ಕರೆಯನ್ನ ಮಾಡಿದ್ರಿ ಈ ಆರೋಪಿಗಳಿಗೆ? ಯಾವ ಕಾರಣಕ್ಕೋಸ್ಕರ ಕರೆಯನ್ನ ಮಾಡಿದ್ರಿ? ಇಷ್ಟಿಷ್ಟೊತ್ತಲ್ಲಿ ಯಾಕೆ ಕರೆಯನ್ನ ಮಾಡಲಾಗಿತ್ತು ಅನ್ನುವಂಥದ್ರ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಬಂಧಿತ ಆರೋಪಿಗಳ ಹೇಳಿಕೆಯನ್ನ ಕೂಡ ಮುಂದಿಟ್ಟು ದರ್ಶನ್ ವಿಚಾರಣೆ ಮಾಡಲಾಗ್ತಾ ಇರುವಂಥದ್ದು. 7 ಜನರ ವಿಚಾರಣೆ ವೇಳೆ ದರ್ಶನ್ pavithra gowda ಹೆಸರು ಬಯಲಾಗಿದೆ. 7 ಜನರನ್ನ ವಿಚಾರಣೆ ಮಾಡಲಾಗ್ತಾ ಇತ್ತು ಈ ಪ್ರಕರಣದಲ್ಲಿ. ಈ ಸಂದರ್ಭದಲ್ಲಿ ದರ್ಶನ್ ಮತ್ತೆ pavithra gowda ಅವರ ಹೆಸರನ್ನ ಪ್ರಸ್ತಾಪ ಮಾಡಲಾಗಿದೆ, ಉಲ್ಲೇಖ ಮಾಡಲಾಯಿತು. ಇದಕ್ಕೆ ಪೂರಕವಾಗಿ ಸಿಸಿಟಿವಿ ಹಾಗೂ ಟವರ್ ಲೊಕೇಶನ್ ಸಾಕ್ಷ್ಯ ಕೂಡ ಸಿಕ್ಕಿರುವಂಥದ್ದು. ಅವರಲ್ಲಿದ್ರು ಅನ್ನುವಂಥದ್ರ ಬಗ್ಗೆ ಸಾಕ್ಷ್ಯ ಬೇಕಲ್ಲ, because ಒಬ್ಬ ದೊಡ್ಡ ನಟನನ್ನ ಸುಮ್ಸುಮ್ನೆ ಹೋಗಿ ಬಂಧಿಸ್ಲಿಕ್ಕೆ ಆಗೋದಿಲ್ಲ ಸಾಕ್ಷ್ಯಗಳಿಲ್ಲದೆ. ಅದಕ್ಕೆ ಪೂರಕವಾದಂತ ದಾಖಲೆಗಳಿಲ್ಲದೆ ಬಂಧಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅರೆಸ್ಟ್ ಮಾಡ್ಲಿಕ್ಕೆ. ಸೊ ಹೀಗಾಗಿ ಎಲ್ಲವನ್ನೂ ಕೂಡ ಸಾಕ್ಷ್ಯಗಳನ್ನ ಸ್ವೀಕರಿಸಿದ ಬಳಿಕ, ಸಾಕ್ಷ್ಯಗಳು ಸಿಕ್ಕ ಬಳಿಕ ಪೊಲೀಸರು ಹೋಗಿ ದರ್ಶನ್ ಅವರನ್ನ ಅರೆಸ್ಟ್ ಮಾಡಿರುವಂತದ್ದು. ಸಿಡಿಆರ್, ಸಿಸಿಟಿವಿ, ಲೊಕೇಶನ್ ಸಾಕ್ಷ್ಯವನ್ನ ಮುಂದಿಟ್ಟು ತನಿಖೆಯನ್ನ ಮಾಡಲಾಗ್ತಾ ಇದೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಕರೆಸಿಕೊಂಡು ಅಲ್ಲಿ ವಿಚಾರಣೆಯನ್ನ ಮಾಡಲಾಗ್ತದೆ. ಈಗ ದರ್ಶನ್ ಪರ ವಕೀಲರು ಕೂಡ ಬಂದಿದ್ದಾರೆ. ದರ್ಶನ್ ಅರೆಸ್ಟ್ ಆಗಿದ್ದಾರಲ್ಲ, ಈ ಪ್ರಕರಣದಲ್ಲಿ ಮೂರ್ ಮೂರ್ ಕೇಸನ್ನ ಹಾಕಲಾಗಿದೆ. ಏನಪ್ಪಾ ಅದು? ದರ್ಶನ್ಗೆ ಒಂದಲ್ಲ ಎರಡಲ್ಲ, ಮೂರು ಕಂಟಕ, ಮೂರು ಸೆಕ್ಷನ್ಗಳು, ಪ್ರಮುಖವಾಗಿ ಮೂರು ಸೆಕ್ಷನ್ಗಳು ಇಲ್ಲಿ ದರ್ಶನ್ಗೆ ಸಂಕಷ್ಟವನ್ನ ತಂದಿಡ್ತಾ ಇದ್ದಾವೆ. ದರ್ಶನ್ ವಿರುದ್ಧ ದಾಖಲಾಗಿರುವಂತ ಮೂರು ಪ್ರಕರಣ ಯಾವ್ದ್ಯಾವ್ದು? ಒಂದು ಕೊಲೆ ಪ್ರಕರಣ, ಪ್ರಮುಖವಾಗಿ ಗಂಭೀರವಾದಂತ ಪ್ರಕರಣ ಇದು. ಆ ಕೊಲೆಯಿಂದ ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ ದರ್ಶನ್. ಪ್ರಕರಣ ನಂಬರ್ 1 ಕಿಡ್ನಾಪ್ ಕೇಸನ್ನ ದಾಖಲು ಮಾಡಲಾಗಿದೆ. 363 ಫಸ್ಟ್ ಕಿಡ್ನಾಪ್ ಮಾಡಲಾಯಿತು. ಪ್ರಕರಣ ನಂಬರ್ 2 ಮಾರಣಾಂತಿಕ ಹಲ್ಲೆಯನ್ನ ಮಾಡಲಾಗಿರುವಂಥದ್ದು. ಪ್ರಕರಣ ನಂಬರ್ 3 ಸಾಕ್ಷ್ಯನಾಶ, ಸೆಕ್ಷನ್ 201 ಸಾಕ್ಷ್ಯನಾಶ, ಅದು ಕೂಡ ಉಲ್ಲೇಖ ಆಗಿದೆ. ಇನ್ನ ಪ್ರಕರಣ ನಂಬರ್ 2 ಮಾರಣಾಂತಿಕ ಹಲ್ಲೆ ಕೊಲೆ ಸೆಕ್ಷನ್ 302 ಅನ್ನ ಕೂಡ ಉಲ್ಲೇಖ ಮಾಡಲಾಗಿರುವಂಥದ್ದು. ಈ ಮೂರು ಸೆಕ್ಷನ್ ಉಲ್ಲೇಖ ಮಾಡಲಾಗಿರುವಂತ ಕಾರಣಕ್ಕೋಸ್ಕರ ಗಂಭೀರವಾದಂತ ಪ್ರಕರಣ. ಸೊ ಹೀಗಾಗಿನೇ ದರ್ಶನ್ ಅವರನ್ನ ಅರೆಸ್ಟ್ ಮಾಡಲಾಗಿದೆ, ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಸಿಕ್ಕಿರುವಂತ ಸಾಕ್ಷ್ಯಗಳ ಆಧಾರದ ಮೇಲೆ, ಹಾಗೆ ಆರೋಪಿಗಳು ಕೊಟ್ಟಿರುವಂತ ಒಂದು ವಿಚಾರಣೆಯ ಸಂದರ್ಭದಲ್ಲಿ ಕೊಟ್ಟಿರುವಂತ ಹೇಳಿಕೆಯ ಆಧಾರದ ಮೇಲೆ ವಿಚಾರಣೆಯನ್ನ ಮಾಡಲಾಗ್ತಾ ಇರುವಂತದ್ದು.
Darshan arrest ಆಗ್ತಿದ್ದ ಹಾಗೆ ದೊಡ್ಡ ಮಟ್ಟದಲ್ಲಿ ಸಂಚಲನೆ ಸೃಷ್ಟಿ ಆಗ್ಬಿಡ್ತು. Because ಇದು ದಿಢೀರಂತ ಅರೆಸ್ಟ್ ಆದಂತ ಕಾರಣ ದರ್ಶನ್ ಅವರು ಯಾವ ಕಾರಣಕ್ಕೆ ಅರೆಸ್ಟ್ ಆಗಿದ್ದಾರೆ ಅನ್ನುವಂಥ ಕುತೂಹಲ ಇತ್ತು ಫಸ್ಟ್. ಅದಾದ್ಮೇಲೆ ಗೊತ್ತಾಗಿದ್ದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಕೊಲೆ ಪ್ರಕರಣ ಅಂತ ಬಂದಂತ ಸಂದರ್ಭದಲ್ಲಿ ಏನ್ ಕಾರಣ ಅಂತ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿತ್ತು. ಅದು Pavithra Gowdaಗೆ ಅಶ್ಲೀಲ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಿದ್ದಂಥದ್ದು, ಕಮೆಂಟ್ ಅನ್ನ ಹಾಕ್ತಾ ಇದ್ದಿದ್ದಂಥದ್ದು, ಫೋಟೋ ಕಳಿಸ್ತಾ ಇದ್ದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತನನ್ನ ಕಿಡ್ನಾಪ್ ಮಾಡಿಸಿ ನಂತರ ಹಲ್ಲೆಯನ್ನ ಮಾಡಲಾಗಿದೆ, ಮಾರಣಾಂತಿಕ ಹಲ್ಲೆಯನ್ನ ಮಾಡಲಾಗಿದೆ, ತದನಂತರ ಕೊಲೆಯನ್ನ ಮಾಡಲಾಗಿದೆ ಅನ್ನುವಂಥ ಆರೋಪ ಈಗ ಕೇಳಿ ಬಂದಿರುವಂಥದ್ದು. ಸೊ ಹೀಗಾಗಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಈಗ ಆಲ್ರೆಡಿ ದರ್ಶನ್ ಅನ್ನ ವಿಚಾರಣೆಗೆ ಒಳಪಡಿಸಲಾಗಿರುವಂಥದ್ದು. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ನೋಡ್ತಾ ಇದೀವಿ, ಪ್ರಮುಖವಾಗಿ ಗಂಭೀರ ಪ್ರಕರಣದಲ್ಲಿ darshan arrest ಆಗಿರುವಂಥದ್ದು. 3 ಸೆಕ್ಷನ್ 302 ಆಗಿರ್ಬೋದು, 201 ಆಗಿರ್ಬೋದು, ಹಾಗೆ 263E ಅಂದ್ರೆ 363 ಕಿಡ್ನಾಪ್ ಪ್ರಕರಣ, ಇವೆಲ್ಲವೂ ಕೂಡ ಗಂಭೀರವಾದಂತಹ ಸೆಕ್ಷನ್ಗಳು. ಸೊ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅನ್ನುವ ರೀತಿಯಲ್ಲೇ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಸೊ ಈಗ ಯಾವ ರೀತಿಯಾಗಿ ವಿಚಾರಣೆ ನಡೀತಾ ಇರುವಂತದ್ದು? ಈಗ ಆಲ್ರೆಡಿ ದರ್ಶನ್ ಪರ ವಕೀಲರು ಕೂಡ ಬಂದಿದ್ದಾರಂತಲ್ಲ ಪೊಲೀಸ್ ಠಾಣೆಗೆ, ಏನ್ ಅಪ್ಡೇಟ್ ಸಿಗ್ತಾ ಇದೆ?
ಪೃಥ್ವಿ, ಕಳೆದ 3 ಗಂಟೆಗಳಿಂದಲೂ ಕೂಡ ಅಷ್ಟೇ ನಟ ದರ್ಶನ್ ಸೇರಿದಂತೆ ಉಳಿದ ಆರೋಪಿಗಳನ್ನ ತೀವ್ರ ವಿಚಾರಣೆಯನ್ನ ಸದ್ಯಕ್ಕೆ ಪೊಲೀಸರು ಮಾಡ್ತಿರುವಂತದ್ದು. ಖುದ್ದು ಪಶ್ಚಿಮ ಭಾಗದ ಡಿಸಿಪಿ ಆಗಿರುವಂತಹ ಗಿರೀಶ್ ಅವರೇ ನಟ ದರ್ಶನ್ ಸೇರಿದಂತೆ ಈಗಾಗಲೇ ಉಳಿದಂತಹ ಆರೋಪಿಗಳನ್ನ ವಿಚಾರಣೆ ಮಾಡ್ತಿದ್ದಾರೆ. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಸದ್ಯಕ್ಕೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ನ ಮುಂಭಾಗದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನು ಕೂಡ ಮಾಡಲಾಗಿದೆ. ಯಾಕಂದ್ರೆ ಇವತ್ತು ಬೆಳಿಗ್ಗೆ ನಟ ದರ್ಶನ್ ಸೇರಿದಂತೆ ಅವರ ಸಹಚರರನ್ನ ಒಂದಷ್ಟು ಜನರನ್ನ ಮೈಸೂರಿನಿಂದ ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ. ಅರೆಸ್ಟ್ ಮಾಡ್ಕೊಂಡು ಬಂದು ಸದ್ಯಕ್ಕೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಇಟ್ಟಿರುವಂತದ್ದು. ಒಟ್ಟು 3 ರೀತಿಯಂತಹ ಗಂಭೀರವಾದಂತಹ ಸೆಕ್ಷನ್ಗಳು ನಟ ದರ್ಶನ್ ಮೇಲೆ ಹಾಕಿರುವಂತದ್ದು. ಒಂದು 302 ಅಂದ್ರೆ ಕೊಲೆ ಪ್ರಕರಣವನ್ನು ಕೂಡ ದಾಖಲು ಮಾಡಲಾಗಿದೆ. ಮತ್ತೊಂದು ಕಡೆ ಈಗಾಗಲೇ ಸಾಕ್ಷ್ಯಗಳನ್ನ ನಾಶ ಮಾಡಿರುವಂತಹ ಒಂದು ಪ್ರಕರಣವನ್ನು ಕೂಡ ಈಗಾಗಲೇ ನಟ ದರ್ಶನ್ ಮೇಲೆ ಇರುವಂತದ್ದು. ಜೊತೆಗೆ ಕಿಡ್ನಾಪ್ ಪ್ರಕರಣ ಕೂಡ ಈಗಾಗಲೇ ಇದೆ. ಯಾಕಂದ್ರೆ ಕಿಡ್ನಾಪ್ ಆಗಿರ್ಬೋದು ಮತ್ತು ಸಾಕ್ಷಿ ನಾಶ ಮತ್ತು ಕೊಲೆ ಪ್ರಕರಣ, ಇದು ಮೂರು ಕೂಡ ಅಷ್ಟೇ ನಾನ್ ಬೇಲೇಬಲ್ ಸೆಕ್ಷನ್ಗಳಾಗಿರುವಂತಹ ಕಾರಣಕ್ಕೋಸ್ಕರ ನಟ ದರ್ಶನ್ಗೆ ಒಂದು ರೀತಿಯಂತ ಸಂಕಷ್ಟ ಎದುರಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇವರು ರೇಣುಕಾ ಸ್ವಾಮಿ ಎಂಬುವಂತಹ ವ್ಯಕ್ತಿಯನ್ನ ಇವರು ಮೊದಲನೇದಾಗಿ ಕಿಡ್ನಾಪ್ ಮಾಡ್ತಾರೆ. ಚಿತ್ರದುರ್ಗದಿಂದ ಈತನನ್ನ ಕಿಡ್ನಾಪ್ ಮಾಡ್ಕೊಂಡು ಬರ್ತಾರೆ. ಕಿಡ್ನಾಪ್ ಮಾಡ್ಕೊಂಡು ಬಂದು RR ನಗರದಲ್ಲಿರುವಂತಹ ಒಂದು ಕಾರ್ ಶೆಡ್ ನ ಒಳ್ಳಿ ಆತನ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಹಲ್ಲೆ ಮಾಡಿದಂತಹ ಬಳಿಕ ಆತ ಅಲ್ಲೇ ಸಾವನ್ನಪ್ತಾನೆ. ಆತ ಸಾವನ್ನಪ್ಪಿದಂತಹ ವೇಳೆಯಲ್ಲಿ ಸ್ಕಾರ್ಪಿಯೋ ಕಾರ್ನಲ್ಲಿ ಆತನನ್ನ ತಗೊಂಡೋಗ್ಬಿಟ್ಟು ಕಾಮಾಕ್ಷಿ ಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಒಂದು ಮೋರಿಯಲ್ಲಿ ಬಿಸಾಕಿ ಬರ್ತಾರೆ. ಸದ್ಯಕ್ಕೆ ಪ್ರತಿಯೊಂದು ದೃಶ್ಯಾವಳಿಗಳ ಒಂದು ಸಿಸಿ ಕ್ಯಾಮೆರಾದ ವಿಜುವಲ್ಸ್ ಅನ್ನು ಕೂಡ ಸದ್ಯಕ್ಕೆ ಪೊಲೀಸರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಯಾವಾಗ ಮೊದಲನೇದಾಗಿ 4 ಜನ ಆರೋಪಿಗಳು ಬಂದು ಸರೆಂಡರ್ ಆಗ್ತಾರೋ, ಸರೆಂಡರ್ ಆದಂತಹ ಸಂದರ್ಭದಲ್ಲಿ ಆರೋಪಿಗಳ ಹೇಳಿಕೆಯ ಮೇಲೆ ಒಂದ್ ರೀತಿಯಾದಂತಹ ಅನುಮಾನಗಳು ಕೂಡ ಶುರುವಾಗುತ್ತೆ. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರಬಹುದು, ಸಾಕಷ್ಟು ಸಂಖ್ಯೆಯಲ್ಲಿ ಆರೋಪಿಗಳಂದ್ರೆ ವಿಚಾರಣೆ ಸಂದರ್ಭದಲ್ಲಿ ಯಾರೆಲ್ಲ ಹೆಸರುಗಳನ್ನ ಆರೋಪಿಗಳು ಪ್ರಸ್ತಾಪವನ್ನ ಮಾಡ್ತಾರೋ ಅಂತಹವರನ್ನ ಪೊಲೀಸರು ವಶಕ್ಕೆ ಪಡೆದು ಕರೆತಂದು ವಿಚಾರಣೆ ಮಾಡುವಂತ ಒಂದು ಕೆಲಸಕ್ಕೂ ಕೂಡ ಈಗಾಗಲೇ ಮುಂದಾಗ್ತಿದ್ದಾರೆ. ಸದ್ಯಕ್ಕೆ ಡಿಸಿಪಿ ಅವರು ಅಫಿಷಿಯಲ್ ಆಗಿ ಹೇಳಿರುವಂತೆ ಈ ಒಂದು ಪ್ರಕರಣದಲ್ಲಿ 10ಕ್ಕೂ ಅಧಿಕ ಜನ ಆರೋಪಿಗಳನ್ನ ಇಂಟ್ರಾಗೇಷನ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು.
ನಟಿ Pavithra Gowda ರನ್ನು ಕೂಡ ಅಷ್ಟೇ ಖುದ್ದು ವಿಜಯನಗರ ACP ಅವರು ಕೂಡ ಈಗಾಗಲೇ ಇಂಟ್ರಾಗೇಷನ್ ಅನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿರುವಂತದ್ದು ಏನು ಅಂತಂದ್ರೆ ಇಲ್ಲಿ ಏನೆಲ್ಲ ಇವರು ಕೊಲೆ ಮಾಡಿದಂತಹ ಬಳಿಕ ಸಾಕ್ಷ್ಯನಾಶ ಮಾಡಲು ಮುಂದಾದ್ರು. ಯಾಕಂದ್ರೆ ಅಲ್ಲಿ ರೇಣುಕಾ ಸ್ವಾಮಿಯನ್ನ RR ನಗರ ಠಾಣಾ ವ್ಯಾಪ್ತಿಯಲ್ಲಿ ಮರ್ಡರ್ ಮಾಡ್ತಾರೆ. ಮರ್ಡರ್ ಮಾಡಿದಂತಹ ಬಳಿಕ ಸ್ಕಾರ್ಪಿಯೋ ಕಾರ್ನಲ್ಲಿ ಆತನನ್ನ ಕಾಮಾಕ್ಷಿ ಪಾಳ್ಯ ಠಾಣಾ ವ್ಯಾಪ್ತಿಗೆ ತಗೊಂಡು ಹೋಗ್ತಾರೆ. ಅಲ್ಲಿ ಆತನನ್ನ ಬಿಸಾಕ್ ಬರ್ತಾರೆ. ಇದೆಲ್ಲದರ ಒಂದು CC ಕ್ಯಾಮ್ರಾದ ದೃಶ್ಯಾವಳಿಗಳನ್ನು ಕೂಡ ಈಗಾಗಲೇ ಪೊಲೀಸರು ಕಲೆಕ್ಟ್ ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಸ್ಕಾರ್ಪಿಯೋ ಕಾರ್ ಹೋಗ್ತಿರುವಂತಹ ದೃಶ್ಯಗಳಿಂದ ಹಿಡಿದು ಟವರ್ ಲೊಕೇಶನ್ ನ ಮುಖಾಂತರವಾಗಿ ಯಾರೆಲ್ಲ ಆರೋಪಿಗಳು ಘಟನಾ ಸ್ಥಳದಲ್ಲಿ ಇದ್ರು ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ ಮಾಹಿತಿಗಳನ್ನ ಕಲೆ ಹಾಕ್ತಿದ್ದಾರೆ. ಯಾಕಂದ್ರೆ ಇವತ್ತು ಬೆಳಿಗ್ಗೆ ಕೂಡ ಅಷ್ಟೇ ನಟ ದರ್ಶನ್ ಅನ್ನ ನೇರವಾಗಿ ಮೈಸೂರಿನಲ್ಲಿ ಅರೆಸ್ಟ್ ಮಾಡಿಕೊಂಡು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದಂತ ಟೈಮ್ನಲ್ಲಿ ಪ್ರಕರಣಕ್ಕೂ ನನಗೂ ಯಾವುದೇ ರೀತಿಯಂತ ಸಂಬಂಧ ಇಲ್ಲ, ಕೊಲೆಗೂ ನನಗೂ ಕೂಡ ಯಾವುದೇ ರೀತಿ ಸಂಬಂಧ ಇಲ್ಲ, ಕೊಲೆ ಆದಂತಹ ವ್ಯಕ್ತಿ ಯಾರು ಅನ್ನುವಂಥದ್ದು ಕೂಡ ನನಗೆ ಗೊತ್ತಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಆದ್ರೂ ಕೂಡ ಅಷ್ಟೇ ಪೊಲೀಸರು ಇನ್ವೆಸ್ಟಿಗೇಷನ್ ಟೈಮ್ನಲ್ಲಿ ಸಿಕ್ಕಂತಹ ಸಾಕ್ಷ್ಯಾಧಾರಗಳೇನಿತ್ತು, ಒಂದು ಕಡೆ ಆರೋಪಿಗಳ ಹೇಳಿಕೆಗಾಗಿರ್ಬೋದು, CCTವಿಯ ದೃಶ್ಯಾವಳಿಗಳಾಗಿರ್ಬೋದು ಮತ್ತು ಟವರ್ ಡಂಪ್ನ ಮುಖಾಂತರವಾಗಿ ಲೊಕೇಶನ್ ಟ್ರೇಸ್ ಮಾಡಿರುವಂತದ್ದಾಗಿರ್ಬೋದು, ಎಲ್ಲವನ್ನೂ ಕೂಡ ಅಷ್ಟೇ ಈಗಾಗಲೇ ಆರೋಪಿಯ ಮುಂದೆ ಇಡ್ತಾರೆ. ಆರೋಪಿ ಮುಂದೆ ಇಟ್ಟಂತ ಸಂದರ್ಭದಲ್ಲಿ ನಟ ದರ್ಶನ್ ಒಂದು ರೀತಿ ಆತಂಕಕ್ಕೊಳಗಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಪೊಲೀಸರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾಕ್ಷ್ಯಗಳನ್ನ ಕಲೆಕ್ಟ್ ಮಾಡಿದ್ರು. ನಟ ದರ್ಶನ್ ಅನ್ನ ಟಚ್ ಮಾಡೋದಕ್ಕಿಂತ ಮುಂಚಿತವಾಗಿ ಪೊಲೀಸರು ಎಲ್ಲಾ ರೀತಿಯಂತ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡಿಕೊಂಡು ನಟ ದರ್ಶನ್ ಅವರನ್ನ ಅರೆಸ್ಟ್ ಮಾಡಿರುವಂತದ್ದು. ಸದ್ಯಕ್ಕೆ ನಟ ದರ್ಶನ್ ಸೇರಿದಂತೆ Pavithra Gowda ಸೇರಿದಂತೆ ಉಳಿದಂತಹ ಆರೋಪಿಗಳನ್ನ ಇಂಟ್ರಾಗೇಷನ್ ಕೂಡ ಮಾಡ್ತಾ ಇದ್ದಾರೆ. ಬಹುತೇಕ ಮಧ್ಯಾಹ್ನದವರೆಗೂ ಕೂಡ ಅಷ್ಟೇ ತನಿಖೆ ಮಾಡ್ತಾರೆ. ವಿಚಾರಣೆ ಮಾಡಿದಂತ ಬಳಿಕ ನೇರವಾಗಿ ಆರೋಪಿಗಳನ್ನ ವೈದ್ಯಕೀಯ ಪರೀಕ್ಷೆ ಕರ್ಕೊಂಡು ಹೋಗ್ತಾರೆ.
ಮಂಜು, ಮತ್ತೊಂದು ಈ ವಿಚಾರದಲ್ಲಿ ನಾವು ಗಮನಿಸೋದಾದ್ರೆ ತನಿಖೆಯನ್ನು ಮಾಡ್ಲಾಗ್ತದೆ.
ವೈದ್ಯಕೀಯ ಪರೀಕ್ಷೆ
ಹೌದು, ಮೈಸೂರಲ್ಲಿದ್ದಂತ ದರ್ಶನ್ ಅವ್ರನ್ನ ಕರ್ಕೊಂಬಂದು ವಿಚಾರಣೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಇಲ್ಲಿ 8ನೇ ತಾರೀಕು ಈ ಕೊಲೆ ಆದ ಬಳಿಕ ಇವರೆಲ್ಲ ಹೋಗಿ ನಂತರ ನಾವು ಹಣಕ್ಕಾಗಿ ಕೊಲೆ ಮಾಡಿದ್ವಿ ಅಂತ ಅವರೇ ಹೋಗಿ ಸರೆಂಡರ್ ಆಗ್ತಾರಲ್ಲ. ಇಲ್ಲಿ ದರ್ಶನ್ ಮೈಸೂರಿಗೆ ಹೋಗಿದ್ದಂತ ವಿಚಾರವನ್ನ ನಾವು ಗಮನಿಸೋದಾದ್ರೆ ಈ ಪ್ರಕರಣವನ್ನ ಡೈವರ್ಟ್ ಮಾಡುವಂತಹ ಒಂದು ತಂತ್ರ ಕೂಡ ಇದ್ರಲ್ಲಿತ್ತ, ಮೈಸೂರಿಗೆ ಹೋಗಿರುವಂತ ಹಿನ್ನೆಲೆಯನ್ನ ಗಮನಿಸೋದಾದ್ರೆ ಅಂತ.
ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ಘಟನೆ ಆಗಿರುವಂತಹದ್ದು 8ನೇ ತಾರೀಕು ರಾತ್ರಿ. 8ನೇ ತಾರೀಕಿನಂದೇ ಇವರು ಕಿಡ್ನಾಪ್ ಅನ್ನ ಮಾಡ್ತಾರೆ. ಒಂದು ವಾರದ ಕಾಲ ಮೊದಲನೇದಾಗಿ ಪ್ರೀ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ಆತನನ್ನ ಯಾವ ರೀತಿಯಾಗಿ ಕಿಡ್ನಾಪ್ ಮಾಡಬೇಕು, ಕಿಡ್ನಾಪ್ ಮಾಡಿದಂತಹ ಬಳಿಕ ಎಲ್ಲಿಗೆ ಆತನನ್ನ ಕರ್ಕೊಂಡು ಬರಬೇಕು ಅನ್ನುವಂಥದ್ದು ಮೊದಲನೇದಾಗಿ ಪ್ಲಾನ್ ಮಾಡಿರ್ತಾರೆ. ಯಾಕಂದ್ರೆ ಪೊಲೀಸರ ಇನ್ವೆಸ್ಟಿಗೇಷನ್ ಅಲ್ಲೂ ಕೂಡ ಅಷ್ಟೇ ಈಗಾಗಲೇ ಗೊತ್ತಾಗಿರುವಂತದ್ದು, ಒಂದು ವಾರದ ಕಾಲ ಮೊದಲೇ ಇವರು ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರು. ಪ್ರೀ ಪ್ಲಾನ್ ನಂತೆ ಚಿತ್ರದುರ್ಗದಿಂದ ಆತನನ್ನ ಕಿಡ್ನಾಪ್ ಮಾಡ್ಕೊಂಡು ಬರ್ತಾರೆ. 8ನೇ ತಾರೀಕಿನಂದು RR ನಗರ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಒಂದು ಕಾರ್ ಶೆಡ್ ನಲ್ಲಿ ಇವರು ಹಲ್ಲೆಯನ್ನ ಮಾಡ್ತಾರೆ. ಹಲ್ಲೆ ಮಾಡುವಂತಹ ಸಂದರ್ಭದಲ್ಲಿ ಈತ ಅಕಸ್ಮಾತ್ ಸಾವನ್ನಪ್ತಾನೆ. ಸಾವನ್ನಪ್ಪಿದ್ದಂತಹ ಬಳಿಕ ಅವತ್ತು ರಾತ್ರಿ ಇವರು ಬಾಡಿಯನ್ನ ಕಂಪ್ಲೀಟ್ ಆಗಿ ಡಿಸ್ಪೋಸಲ್ ಮಾಡೋಕೆ ಅಂದ್ರೆ ಎಲ್ಲಾ ರೀತಿಯಂತ ತಯಾರಿಗಳನ್ನ ಮಾಡ್ಕೊಂತಾರೆ. ಸಾಕ್ಷ್ಯಗಳನ್ನ ನಾಶ ಮಾಡುವಂತದ್ದಾಗಿರ್ಬೋದು, ಅಥವಾ ಯಾಕಂದ್ರೆ RR ನಗರದಲ್ಲಿ ಕೊಲೆ ಮಾಡಿದ್ರೆ ಕಾಮಾಕ್ಷಿ ಪಾಳ್ಯದ ಮೋರಿಯಲ್ಲಿ ಬಾಡಿ ಬಿಸಾಕಿದ್ರೆ ಅಟ್ಲೀಸ್ಟ್ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನುವಂತ ನಿಟ್ಟಲ್ಲಿ ಕೂಡ ಅಷ್ಟೇ ಮೊದಲನೇದಾಗಿ ಪ್ಲಾನ್ ಮಾಡ್ಕೊಂತಾರೆ. ಜೊತೆಗೆ ನಟ ದರ್ಶನ್ ಅವರು ಕೂಡ ಅಷ್ಟೇ ಖುದ್ದು ಆ ಒಂದು ಹಲ್ಲೆ ಆದಂತಹ ಟೈಮ್ನಲ್ಲಿ ಇದ್ರು ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಆರೋಪಿಗಳು ಕೂಡ ಅಷ್ಟೇ ಹೇಳಿಕೆಯ ಸಂದರ್ಭದಲ್ಲಿ ಹೇಳಿರುವಂತದ್ದು. ಈ ಒಂದು ಕಾರಣಕ್ಕೋಸ್ಕರ ಪೊಲೀಸರ ಕಂಪ್ಲೀಟ್ ಆಗಿ ಪ್ರಕರಣದಲ್ಲಿ ಡೈವರ್ಟ್ ಮಾಡುವಂತ ಉದ್ದೇಶದಿಂದ ಈ ರೀತಿಯಂತ ಎಲ್ಲಾ ಪ್ರೀ ಪ್ಲಾನ್ಗಳನ್ನು ಕೂಡ ಮಾಡ್ಕೊಂಡಿದ್ರು. ಜೊತೆಗೆ ಇನ್ನೊಂದು ಪ್ರಮುಖವಾಗಿ 9ನೇ ತಾರೀಕಿನಂದು, ಅಂದ್ರೆ 9ನೇ ತಾರೀಕಿನಂದು 4 ಜನ ಆರೋಪಿಗಳು ಹೋಗಿ ಕಾಮಾಕ್ಷಿ ಪಾಳ್ಯ ಪೊಲೀಸರಿಗೆ ಸರೆಂಡರ್ ಆಗ್ತಾರೆ. ಅಂದ್ರೆ ಈ ಒಂದು ಕೊಲೆಯನ್ನ ನಾವೇ ಮಾಡಿದೀವಿ ಅಂತ ಹೇಳ್ಬಿಟ್ಟು, ಜೊತೆಗೆ ಯಾಕೆ ಕೊಲೆಯನ್ನ ಮಾಡಿದ್ರಿ ಅಂದಂತ ಸಂದರ್ಭದಲ್ಲಿ ಹಣಕಾಸಿನ ವ್ಯವಹಾರದವಾಗಿ ನಾವು ಜಗಳ ಆಗಿದ್ದು ಅದರಲ್ಲಿ ನಾವು ಕೊಲೆಯನ್ನ ಮಾಡಿದ್ವಿ ಅಂತ ಹೇಳಿದ್ರೆ, ಆದ್ರೆ ಇಲ್ಲಿ ಪ್ರಮುಖವಾಗಿ ಪೊಲೀಸರಿಗೆ ಮೂಡುವಂತ ಅನುಮಾನ ಏನು ಅಂತಂದ್ರೆ ಆರೋಪಿಗಳಿಗೂ ಮತ್ತು ಕೊಲೆ ಆದಂತ ವ್ಯಕ್ತಿಗೂ ಸಂಬಂಧ ಇದೆಯಾ ಅನ್ನೋಂಥದ್ರ ಬಗ್ಗೆ ಕ್ರಾಸ್ ವೆರಿಫೈ ಮಾಡಿದಂತ ಸಂದರ್ಭದಲ್ಲಿ ಅವ್ರಿಗೂ ಇವ್ರಿಗೆ ಯಾವುದೇ ರೀತಿಯಂತಹ ಒಂದು ಸಂಬಂಧ ಇಲ್ಲ ಅನ್ನೋಂಥ ಗೊತ್ತಾಗುತ್ತೆ.
Okay
ಅದನ್ನ ಇಂಟ್ರಾಗೇಷನ್ ಮಾಡ್ಕೊಂಡು ಹೋಗ್ತಿದ್ದಂತ ಸಂದರ್ಭದಲ್ಲಿ Pavithra Gowda ಮತ್ತು ನಟ ದರ್ಶನ್ ಹೆಸರು ಬಂದಿರುವಂತದ್ದು. ಸದ್ಯಕ್ಕೆ ಎಲ್ಲರನ್ನೂ ಕೂಡ ಅಷ್ಟೇ ಈಗಾಗಲೇ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದು ಪೊಲೀಸರು ವಿಚಾರಣೆಯನ್ನು ಕೂಡ ಮಾಡ್ತಿದ್ದಾರೆ.
okay ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಪಡ್ಕೊಳ್ತಾ ಹೋಗ್ತೀನಿ ಮಂಜು.
ಬಹುತೇಕ ಮಧ್ಯಾಹ್ನದ
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.